ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ಶುಭ ಮುಂಜಾನೆ, ಶುಭೋದಯ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿತ್ಯದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಈ ದಿನದ ನಕ್ಷತ್ರದ ಶುಭ ಅಶುಭ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹದ ಪ್ರಭಾವದಿಂದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತವೆ ಮತ್ತು ಚಂದ್ರಗ್ರಹ ಈ ದಿನ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತಹ ಸಮಯ ಪ್ರಜ್ಞೆಯಿಂದ ನಿಮ್ಮ ನೆಮ್ಮದಿ ಮತ್ತು ವಿಜಯವನ್ನು ನೀವು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳಲ್ಲಿ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ಶುಭಸ್ಯ ಶೀಘ್ರಂ. ದಿನಾಂಕ ಇಪ್ಪತ್ತೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ಉತ್ತರ ಫಾಲ್ಗುಣಿ ನಕ್ಷತ್ರವಿದೆ. ಕೃಷ್ಣ ಪಕ್ಷದ ದ್ವಿತೀಯ ತಿಥಿ, ಸಿದ್ಧಯೋಗ ಕೌಲವಕರಣವಿದೆ. ದಿನದ ಬಲವನ್ನು ಚಂದ್ರ ಸಂಚರಿಸುವ ನಕ್ಷತ್ರವೇ ನೀಡುತ್ತದೆ. ಮಾನವರ ಜ್ಞಾನಾಭಿವೃದ್ಧಿಯಲ್ಲಿ ಸತ್ಕರ್ಮಗಳು ನಡೆಯುತ್ತವೆ. ಇದರಲ್ಲಿ ಬ್ರಹ್ಮಾಂಡದ ಶಕ್ತಿಯ ಸಂತೋಷವಿದೆ. ಹಾಗಾಗಿ ನಿಮ್ಮ ಅಭಿವೃದ್ಧಿ ನನ್ನ ಸಂತೋಷವೂ ಆಗಿದೆ. ಈ ದಿನದ ಚಂದ್ರ ಪ್ರಭಾವ ಇಪ್ಪತ್ತೇಳು ನಕ್ಷತ್ರದವರಿಗೆ ಹೇಗಿದೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರಿಗೆ ಚಂದ್ರಗ್ರಹ ನಿಮ್ಮ ಜನ್ಮ ನಕ್ಷತ್ರದಿಂದ ಹನ್ನೆರಡನೇ ನಕ್ಷತ್ರ ವಿಪತ್ತಾರ ಬಲದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗ್ತವೆ. ನಿಧಾನ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪೆಂಡಿಂಗ್ ವರ್ಕ್ ಉಳಿಯುವಂತಹ ಸಾಧ್ಯತೆ ಇರುತ್ತೆ. ಅಂದರೆ ಇಲ್ಲಿ ಫಾಸ್ಟಾಗಿ ಕೆಲಸ ಕಾರ್ಯಗಳು ಆಗೋದಿಲ್ಲ. ಏನಾದರೂ ನಿಮ್ಮಿಂದಲೇ ಮಿಸ್ಟೇಕ್ ಆಗುವಂಥದ್ದು, ಒತ್ತಡಗಳು ಜಾಸ್ತಿ ಆಗುವಂಥದ್ದು. ಇದಕ್ಕೆ ಕಾರಣ ಮನಸ್ಸು. ಮನಸ್ಸು ಸಂತೋಷಕರವಾಗಿರೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಫೋಕಸ್ ಮಾಡಿ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆಯ ದಿನ ಆಗಿರೋದಿಲ್ಲ. ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹನ್ನೊಂದನೇ ನಕ್ಷತ್ರ ಸಂಪತ್ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ಮನಸ್ಸು ಮುಖ್ಯವಾಗಿ ಸಂತೋಷಕರವಾಗಿರುತ್ತೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಸಂಪತ್ ಫಲಗಳನ್ನು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳಿಗೆ ಮನಸ್ಸು ಸ್ಥಿರವಾಗಿರುತ್ತೆ, ಶಾಂತವಾಗಿರುತ್ತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹತ್ತನೇ ನಕ್ಷತ್ರದಲ್ಲಿ ಜನ್ಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಇರುತ್ತೆ. ಮನಸ್ಸು ಯಾಕೋ ಏನೋ ಆಲಸ್ಯದಿಂದ, ಉದಾಸೀನದಿಂದ ಕೂಡಿರುತ್ತೆ. ನಿಮಗೆ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ನಿಮ್ಮಿಂದಲೇ ಏನಾದರೂ ಮಿಸ್ಟೇಕ್ ಆಗುವಂಥದ್ದು, ಡಿಲೇ ಆಗುವಂಥದ್ದು, ಇದರಿಂದ ಕಾರ್ಯ ವಿಳಂಬ, ಹಾಗೆ ಕಾರ್ಯಗಳು ಪೆಂಡಿಂಗ್ ವರ್ಕ್ ಆಗಿ ಉಳಿಯುತ್ತೆ. ಈ ದಿನ ಏನೇನು ಯೋಜನೆಗಳನ್ನು ಮಾಡಿರ್ತೀರಾ, ಬಹುಪಾಲು ಕೆಲಸಗಳು ಇಲ್ಲಿ ಕೆಲವು ಸಮಸ್ಯೆಗಳಿಂದ ಕೆಲವು ಮಾತ್ರ ಆಗಬಹುದು. ಈ ರೀತಿ ಫಲ ಇರುತ್ತೆ. ಹಾಗಾಗಿ ಕೃತಿಕಾ ನಕ್ಷತ್ರದವರು ಬೆಳಗಿನ ಸಂದರ್ಭದಲ್ಲಿಯೇ ಸರಿಯಾದಂತಹ ಪ್ಲ್ಯಾನ್ ಮಾಡಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯಿರಿ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಒಂಬತ್ತನೇ ನಕ್ಷತ್ರ ಪರಮಮಿತ್ರ ತಾರಾ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಈ ದಿನ ಪಡೆದುಕೊಳ್ತೀರಾ. ಕೆಲವು ಕೆಲಸಗಳು ಆಗದೇ ಇರ್ಬೋದು, ಆದರೆ ಬಹುಪಾಲು ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಸಂತೋಷದಿಂದ ಶಾಂತಿಯುತವಾಗಿ ಮಾಡಿದಂತಹ ಕೆಲಸದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರುತ್ತೆ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಎಂಟನೇ ನಕ್ಷತ್ರ ಅಂದರೆ ಮಿತ್ರತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಅರ್ಧದಷ್ಟಾದರೂ ನಿಮ್ಮ ಕೆಲಸ ಕಾರ್ಯಗಳು ಒಳ್ಳೆ ಫಲವನ್ನು ನೀಡುತ್ತೆ. ಕೆಲವು ಕೆಲವು ಆಗದೇ ಇರ್ಬೋದು. ಪ್ರಯತ್ನಿಸಿದಂತಹ ಕೆಲಸ ಕಾರ್ಯದಲ್ಲಿ ಸಂತೋಷ ಇರುತ್ತೆ, ಇತರರ ಸಹಾಯವೂ ಇರುತ್ತೆ, ಮನಸ್ಸು ಸಮಾಧಾನಕರವಾಗಿರುತ್ತೆ. ಹಾಗಾಗಿ ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡ್ತೀರಾ. ಮುಖ್ಯ ನಿರ್ಧಾರಗಳನ್ನು ಈ ದಿನ ತೆಗೆದುಕೊಳ್ಳಬಹುದು. ಆರಿದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಏಳನೇ ನಕ್ಷತ್ರದಲ್ಲಿ ನೈದನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಅಶುಭವನ್ನು ನೀಡುತ್ತೆ. ಅಂದರೆ ನಿಮ್ಮ ಮುಖ್ಯ ನಿರ್ಧಾರಗಳಿಗೆ ಮನಸ್ಸು ಶಾಂತಿಯಾಗಿರೋದಿಲ್ಲ, ಸಂತೋಷಕರವಾಗಿರೋದಿಲ್ಲ.
ಬೇಡದ ಚಿಂತನೆಗಳು ಬರಬಹುದು, ನಿಮ್ಮ ನಿರ್ಧಾರಗಳು ಸರಿ ಇಲ್ಲದೆ ಆಗಬಹುದು, ಇತರರಿಂದ ನಿಮಗೆ ಸಮಸ್ಯೆಗಳು ಅಥವಾ ನಿಮ್ಮ ನಿಮ್ಮಿಂದಲೇ ತಪ್ಪಾಗುವುದು, ಇತರರ ವಂಚನೆಗೆ ಒಳಗಾಗುವುದು. ಈ ರೀತಿಯಲ್ಲಿ ಆ ನೈದನ ತಾರಾಬಲದಲ್ಲಿ ನಿಮಗೆ ಒಳ್ಳೆ ಫಲಗಳು ಸಿಗೋದಿಲ್ಲ. ಇನ್ನು ಅನೇಕ ವಿಷಯಗಳನ್ನು ನಾವು ತೆಗೆದುಕೊಂಡಾಗ ಇಲ್ಲಿ ಅಶುಭ ಫಲಗಳನ್ನು ನಾವು ತಿಳಿಸ್ಬೋದು. ಆದರೆ ಸಮಯ ಅಷ್ಟಿಲ್ಲದೆ ಇರುವ ಕಾರಣದಿಂದ ಕೆಲವೇ ಕೆಲವು ವಿಷಯಗಳನ್ನು ಸೂಕ್ಷ್ಮವಾಗಿ ನಾನು ತಿಳಿಸ್ತಾ ಇದ್ದೇನೆ. ಆ ನೈದನ ತಾರಾಬಲದಲ್ಲಿ ಚಂದ್ರ ಅಶುಭ ಫಲವನ್ನು ನೀಡ್ತಾರೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಈ ದಿನ ನೀವು ಮಾಡಬೇಕಾದಂತಹ ಕೆಲಸ ಕಾರ್ಯಗಳ ಮೇಲೆ ಸರಿಯಾಗಿ ಫೋಕಸ್ ಮಾಡಿ ಮತ್ತು ನಿಮ್ಮ ಬಗ್ಗೆ ನೀವು ಸೆಲ್ಫ್ ಕೇರನ್ನು ತೆಗೆದುಕೊಳ್ಬೇಕಾಗತ್ತೆ. ಬೆಳಗಿನ ಸಂದರ್ಭದಲ್ಲಿಯೇ ಶಿವಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ಧಾನ್ಯವನ್ನು ದಾನವಾಗಿ ನೀಡಬಹುದು. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಸಾಧನ ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ, ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ಮನಸ್ಸು ಶಾಂತಿಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ, ಸಂತೋಷಕರವಾಗಿರುತ್ತೆ. ಬಹುಪಾಲು ಈ ದಿನ ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಐದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಪ್ರತ್ಯರ ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡ್ತಾರೆ. ಕಾರ್ಯ ವಿಳಂಬ ಆಗುವುದು ಮತ್ತು ನಿಮ್ಮ ಕೆಲಸ ಕಾರ್ಯಗಳು ಇಂದು ಕಷ್ಟ ಅನ್ನಿಸುತ್ತೆ. ಬರಬೇಕಾದಷ್ಟು ಲಾಭ ಬರೋದಿಲ್ಲ. ಮಾಡುವ ಕೆಲಸದಲ್ಲಿ ಕಿರಿಕಿರಿ ಆಗುವಂಥದ್ದು, ಕೆಲಸವೇ ಗೊಂದಲವಾಗಿ ಮತ್ತೆ ಅದನ್ನೇ ಮಾಡಬೇಕಾಗಿ ಬರಬಹುದು, ಲೇಟಾಗಿ ಆಗುವಂಥದ್ದು. ನೀವೇ ಇದ ಈ ನಿಮ್ಮ ಯೋಜನೆಯ ಕೆಲಸ ಕಾರ್ಯಗಳಿಗೆ ನೀವೇ ಸರಿಯಾಗಿ ಸಮಯಕ್ಕೆ ತಕ್ಕ ಮಾಡದೇ ಇರುವಂಥದ್ದು. ಈ ರೀತಿ ನಿಮ್ಮಿಂದಲೇ ಏನಾದರೂ ಇಲ್ಲಿ ತಪ್ಪಾಗುತ್ತೆ ಮತ್ತು ಇತರರ ಸಹಾಯ ಸಿಗದೇ ಇರುವಂಥದ್ದು, ಇತರರಿಂದ ನಿರಾಶೆ, ಬೇಸರಗಳು, ಈ ರೀತಿ ಪ್ರತ್ಯರ ತಾರಾಬಲದಲ್ಲಿ ಕಾರ್ಯಗಳು ಹಾನಿ ಆಗ್ತವೆ. ಆದರೆ ಕೆಲವೇ ಕೆಲವು ವಿಷಯಗಳು ಹೆಚ್ಚು ಎಫರ್ಟ್ ಹಾಕುವಂತಹ ವಿಷಯದಲ್ಲಿ ಮಾತ್ರವೇ ಒಳ್ಳೆ ಫಲಗಳನ್ನು ಈ ದಿನ ನೀವು ಪಡೆದುಕೊಳ್ತೀರಾ. ಆದರೂ ಕಷ್ಟಕರವಾಗಿರುತ್ತೆ, ಒಳ್ಳೆ ಫಲಗಳಿಗಾಗಿ ನೀವು ಪ್ರಯತ್ನಿಸಬೇಕಾಗತ್ತೆ. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ನಾಲ್ಕನೇ ಕ್ಷೇಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮಗೆ ಈ ದಿನ ಬಹುಪಾಲು ಒಳ್ಳೆಯ ಫಲಗಳು ಸಿಗುತ್ತೆ. ಪ್ರಯತ್ನಿಸಿದ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಶಾಂತಿಯಿಂದ ತೆಗೆದುಕೊಳ್ಳುವಂತಹ ಎಲ್ಲ ನಿರ್ಧಾರಗಳು ಸರಿಯಾಗಿರುತ್ತೆ.
ಈ ದಿನ ಬಹುಪಾಲು ಅರ್ಧದಷ್ಟಾದರೂ ಒಳ್ಳೆ ಫಲವನ್ನು ನೀವು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಮಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಮೂರನೇ ನಕ್ಷತ್ರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ. ಚಂದ್ರಗ್ರಹ ಈ ಒಂದು ವಿಪತ್ತಾರಾಬಲದಲ್ಲಿ ಕಾರ್ಯವಿಳಂಬ, ಕಾರ್ಯಹಾನಿ ಆಗುವಂತಹ ಫಲವನ್ನು ನೀಡ್ತಾರೆ. ಇದಕ್ಕೆ ಕಾರಣ ನಿಮ್ಮ ಮನಸ್ಸು ಗೊಂದಲದಿಂದಿರುತ್ತೆ, ಸಮಾಧಾನಕರವಾಗಿರೋದಿಲ್ಲ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಇತರರಿಂದಲೂ ನಿಮಗೆ ಸಹಾಯ ಇರೋದಿಲ್ಲ. ಹಾಗಾಗಿ ಕಾರ್ಯ ವಿಳಂಬ ಆಗುತ್ತೆ, ಪೆಂಡಿಂಗ್ ವರ್ಕ್ ಆಗಿ ಉಳಿಯೋ ಸಾಧ್ಯತೆ ಇರುತ್ತೆ. ಈ ದಿನ ಮುಖ್ಯ ಕೆಲಸ ಕಾರ್ಯಗಳನ್ನು ಬೆಳಗ್ಗಿನಿಂದಲೇ ಸರಿಯಾದ ಸಮಯಕ್ಕೆ ಸರಿಯಾದಂತಹ ಗಮನವಿಟ್ಟು ಮಾಡೋದ್ರಿಂದ ನಿಮಗೆ ಕೆಲವೇ ಕೆಲವು ವಿಷಯಗಳಲ್ಲಿ ಸಕ್ಸಸ್ ಸಿಗ್ಬೋದು. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರೋದಿಲ್ಲ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಎರಡನೇ ಸಂಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ. ಚಂದ್ರಗ್ರಹ ಸಂಪತ್ತಾರಾಬಲದಲ್ಲಿ ಶುಭ ಫಲವನ್ನು ನೀಡ್ತಾರೆ. ನೀವು ಪ್ರಯತ್ನಿಸಿದಂತಹ ಬಹುಪಾಲು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಮನಸ್ಸು ಶಾಂತಿಯಿಂದ ಸಂತೋಷಕರವಾಗಿರುತ್ತೆ. ನಿಮ್ಮ ನಿರ್ಧಾರಗಳು ಸರಿ ಇರ್ತವೆ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಜನ್ಮತಾರಾಬಲ ಒಂದನೇ ಅಂದರೆ ಅದೇ ನಕ್ಷತ್ರದಲ್ಲಿ ಚಂದ್ರ ಸಂಚರಿಸೋದ್ರಿಂದ ಜನ್ಮತಾರಾಬಲದಲ್ಲಿ ಚಂದ್ರಗ್ರಹ ನಿಮಗೆ ಆಲಸ್ಯವನ್ನು ನೀಡ್ತಾರೆ. ಮನಸ್ಸಿಗೆ ಸಂತೋಷ ಇರಲ್ಲ, ಕೆಲಸಗಳು ಫಾಸ್ಟಾಗಿ ಆಗಲ್ಲ, ಅಂದರೆ ನಿಮಗೆ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ, ಉದಾಸೀನ ಇರುತ್ತೆ, ಕುಳಿತಲ್ಲೇ ಕುಳಿತುಕೊಳ್ಳುವಂತಹ ಮನಸ್ಸು, ಒತ್ತಡಗಳಿರುತ್ತೆ. ಹಾಗಾಗಿ ನಿರಾಶೆಯೂ ಆಗ್ಬೋದು. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆಯ ದಿನ ಆಗಿರೋದಿಲ್ಲ. ಆದರೆ ಈ ತುಂಬ ಎಫರ್ಟ್ ಪಡು ಹಾಕುವಂತಹ, ಅಂದರೆ ಹೆಚ್ಚು ಹಾರ್ಡ್ ವರ್ಕ್ ಮಾಡುವಂತಹ ಕೆಲಸದಲ್ಲಿ ಮಾತ್ರ ಒಳ್ಳೆಯ ಫಲಗಳನ್ನು ಉತ್ತರ ನಕ್ಷತ್ರದವರು ಪಡೆದುಕೊಳ್ತೀರಾ. ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೇಳನೇ ನಕ್ಷತ್ರ ಪರಮಮಿತ್ರ ತಾರದಲ್ಲಿ ಚಂದ್ರನ ಸಂಚಾರ. ನೀವು ಪ್ರಯತ್ನಿಸಿದಂತಹ ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಈ ದಿನ ಪಡೆದುಕೊಳ್ತೀರಾ. ಮನಸ್ಸು ಶಾಂತಿಯಿಂದಿರುತ್ತೆ, ಸಮಾಧಾನಕರವಾಗಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸರಿಯಾಗಿ ಯೋಚನೆಗಳನ್ನು ಮಾಡ್ತೀರಾ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಕೆಲವೇ ಕೆಲವು ಕೆಲಸದಲ್ಲಿ ಆಗದೇ ಇರ್ಬೋದು, ಬಹುಪಾಲು ಒಳ್ಳೆ ಫಲಗಳನ್ನು ಹಸ್ತ ನಕ್ಷತ್ರದವರು ಪಡೆದುಕೊಳ್ತೀರಾ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತಾರನೇ ನಕ್ಷತ್ರದಲ್ಲಿ ಮಿತ್ರತಾರಾ ಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿತವೆ. ಈ ದಿನ ಏನು ಅಂದ್ಕೊಳ್ತೀರಾ ಆ ಕೆಲಸ ಕಾರ್ಯಗಳನ್ನು ಬಹುಪಾಲು ಕಂಪ್ಲೀಟ್ ಮಾಡ್ತೀರಾ.
ಬರಬೇಕಾದಂತಹ ಲಾಭ ಆಗ್ಬೋದು, ಜಯ ಆಗ್ಬೋದು, ಬಹುಪಾಲು ನಿಮಗೆ ಸಿಗುತ್ತೆ. ಆದರೆ ಕೆಲವೇ ಕೆಲವು ಕೆಲಸ ಕಾರ್ಯಗಳು ಆಗದೇ ಇರ್ಬೋದು. ಆದರೆ ಹೆಚ್ಚಿನದಾಗಿ ಒಳ್ಳೆ ಕೆಲಸ ಕಾರ್ಯಗಳೇ ನಡೆಯುತ್ತೆ. ಪಾಸಿಟಿವಿಟಿ ಇರುತ್ತೆ, ಮನಸ್ಸಲ್ಲಿ ಶಾಂತಿ ಇರುತ್ತೆ, ಸಂತೋಷಕರವಾಗಿರುತ್ತೆ. ಒಳ್ಳೆ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಬಹುದು. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೈದನೇ ನಕ್ಷತ್ರ ನೈದನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮಗೆ ಅಶುಭ ಫಲವನ್ನು ಚಂದ್ರಗ್ರಹ ನೀಡ್ತಾರೆ. ಅಂದರೆ ಮನಸ್ಸು ಸಂತೋಷಕರವಾಗಿರೋದಿಲ್ಲ, ಶಾಂತಿಯಿಂದ ಇರಲ್ಲ, ಗೊಂದಲದಿರ ಗೊಂದಲದಿಂದಿರುತ್ತೆ. ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ತಪ್ಪಾಗ್ಬೋದು, ಮಾಡಿದ ಕೆಲಸ ಮತ್ತೆ ಮಾಡುವಂತಾಗ್ಬೋದು, ಅಥವಾ ಇತರರಿಂದ ನಿಮಗೆ ಸಹಾಯ ಸಿಗದೆ ಇರ್ಬೋದು. ಒಟ್ಟಿನಲ್ಲಿ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಕಷ್ಟ ಕಷ್ಟ ಅನ್ನಿಸುತ್ತೆ. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರೋದಿಲ್ಲ. ಇತರರಿಂದ ನಿಮಗೇನಾದರೂ ಸಮಸ್ಯೆಗಳು ಆಗ್ಬೋದು. ನಿಮ್ಮ ಬಗ್ಗೆ ನೀವು ಹೆಚ್ಚು ಕೇರ್ ತೆಗೆದುಕೊಳ್ಬೇಕು. ಮುಖ್ಯ ಕಾರ್ಯಗಳ ಮೇಲೆ ಪ್ರಜ್ಞೆ ಸರಿಯಾಗಿ ಇರಬೇಕಾಗತ್ತೆ. ಬೆಳಗಿನ ಸಂದರ್ಭದಲ್ಲಿ ಪರಿಹಾರವಾಗಿ ಶಿವಮಂತ್ರವನ್ನು ಪಠಿಸಿ ಮತ್ತು ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಸಾಧನ ತಾರಾಬಲದಲ್ಲಿ ಶುಭ ಫಲವನ್ನು ನೀಡ್ತಾರೆ. ಇಪ್ಪತ್ನಾಲ್ಕನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಸಾಧನ ತಾರಾಬಲದಲ್ಲಿ ಮನಸ್ಸು ಸಂತೋಷವಾಗಿರುತ್ತೆ, ಶಾಂತಿಯಿಂದಿರುತ್ತೆ. ಹಾಗಾಗಿ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಪ್ರಯತ್ನಿಸಿದಂಥ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಮತ್ತು ಒಳ್ಳೆಯ ಒಳ್ಳೆಯ ನಿರ್ಧಾರಗಳಿರುತ್ತೆ. ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ಬಹುಪಾಲು ಒಳ್ಳೆ ಕೆಲಸ ಕಾರ್ಯಗಳು ಈ ದಿನ ನಡೆಯುತ್ತೆ. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತ್ಮೂರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಪ್ರತ್ಯರ ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡ್ತಾರೆ. ಅಂದರೆ ಕಾರ್ಯವಿಳಂಬ, ಕಾರ್ಯಹಾನಿ ಆಗುವುದು. ನೀವು ಫಲ ಬೇಕಾದಂತಹ ಕೆಲಸ ಕಾರ್ಯಗಳಿಗೆ ಎಫರ್ಟ್ ತುಂಬ ಹಾಕಬೇಕಾಗುತ್ತೆ. ಯಾವ ಕೆಲಸದಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ ಅದರಲ್ಲಿ ಮಾತ್ರ ನಿಮಗೆ ಸಕ್ಸಸ್ ಸಿಗುತ್ತೆ. ಸುಲಭವಾಗಿ ಕೆಲಸ ಕಾರ್ಯಗಳು ಈ ದಿನ ಆಗೋದಿಲ್ಲ, ಏಕೆಂದರೆ ಮನಸ್ಸು ಗೊಂದಲದಿಂದಿರುತ್ತೆ ಮತ್ತು ಇತರರಿಂದ ಸಹಾಯ ಸಿಗೋದಿಲ್ಲ, ನಿಮ್ಮ ಕೆಲಸ ಕಾರ್ಯಗಳಿಗೆ ಸಪೋರ್ಟಿವ್ ಆಗಿರೋದಿಲ್ಲ. ಹಾಗಾಗಿ ನಿರಾಶೆ ಆಗುತ್ತೆ. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರೋದಿಲ್ಲ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೆರಡನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಬಹುಪಾಲು ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಕ್ಷೇಮ ತಾರಾಬಲದಲ್ಲಿ ಚಂದ್ರಗ್ರಹ ಮನಸ್ಸು ಸಮಾಧಾನಕರವಾಗಿರುವಂತೆ, ಶಾಂತಿಯಿಂದಿರುವಂತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಮಾಡಿದ ಕೆಲಸದಲ್ಲಿ ಅರ್ಧದಷ್ಟಾದರೂ ಸಕ್ಸಸ್ ಮತ್ತು ಒಳ್ಳೆ ಫಲಗಳು ಇನ್ನು ಕೆಲವೇ ಕೆಲವು ಕೆಲಸದಲ್ಲಿ ಆಗದೇ ಇರಬಹುದು. ಈ ರೀತಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮೂಲ ನಕ್ಷತ್ರದವರು ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೊಂದನೇ ನಕ್ಷತ್ರ ವಿಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಅಶುಭ ಫಲವನ್ನು ನೀಡುತ್ತೆ. ಕಾರ್ಯವಿಳಂಬ, ಕಾರ್ಯಹಾನಿ ಆಗುತ್ತೆ. ಇಂದಿನ ಕೆಲಸ ಕಾರ್ಯಗಳು ಕಷ್ಟ ಕಷ್ಟ ಅನ್ನಿಸುತ್ತೆ, ಒತ್ತಡ ಇರುತ್ತೆ. ಇತರರಿಂದಲೂ ಸಹಾಯ ಸಿಗದೇ ಇರ್ಬೋದು, ಇತರರು ನಿಮ್ಮ ಸಪೋರ್ಟಿವ್ ಆಗಿ ಕೆಲಸ ಮಾಡದೇ ಇರ್ಬೋದು. ಈ ದಿನ ಏನು ಅಂದ್ಕೊಳ್ತೀರಾ, ಪ್ಲ್ಯಾನ್ ಮಾಡ್ತೀರಾ, ಅದರಲ್ಲಿ ನಿಮಗೆ ಕೆಲಸ ಕಾರ್ಯಗಳು ಪೆಂಡಿಂಗ್ ವರ್ಕ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಸರಿಯಾದಂತಹ ಪ್ಲ್ಯಾನ್ ಮಾಡಿ ಸರಿಯಾದ ಕಾಲಕ್ಕೆ ಸರಿಯಾದ ಕೆಲಸವನ್ನು ಮಾಡಿ. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಸಂಪತ್ತಾರಾಬಲದಲ್ಲಿ ಇಪ್ಪತ್ತನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮಗೆ ಅಭಿವೃದ್ಧಿಯ ಫಲ ಸಿಗುತ್ತೆ. ಅಂದರೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ, ಮನಸ್ಸು ಸಂತೋಷಕರವಾಗಿರುತ್ತೆ, ನಿಮ್ಮ ಆಲೋಚನೆಗಳು ಸರಿ ಇರುತ್ತೆ. ಯಾವ ಕೆಲಸದಲ್ಲಿ ಹಾರ್ಡ್ ವರ್ಕ್ ಮಾಡ್ತೀರಾ, ಅಭಿವೃದ್ಧಿ, ಸಂಪತ್, ಲಾಭದ ಫಲಗಳನ್ನು ನೀವು ಪೂರ್ವಾಷಾಢ ನಕ್ಷತ್ರದವರು ಪಡೆದುಕೊಳ್ತೀರಾ. ಉತ್ತರಾಷಾಢ ನಕ್ಷತ್ರದವರು ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹತ್ತೊಂಬತ್ತನೇ ನಕ್ ಹತ್ತೊಂಬತ್ತನೇ ನಕ್ಷತ್ರದಲ್ಲಿ ಜನ್ಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮಗೆ ಆಲಸ್ಯ ಇರುತ್ತೆ, ಇಚ್ಛಾಶಕ್ತಿಯ ಕೊರತೆ, ಇಂಟ್ರೆಸ್ಟ್ ಕಡಿಮೆ ಇರುತ್ತೆ, ಒತ್ತಡಗಳಿರುತ್ತೆ, ಕಾರ್ಯಗಳನ್ನು ಸರಿಯಾಗಿ ಮಾಡಲಾಗೋದಿಲ್ಲ, ಮಾನಸಿಕವಾಗಿ ಕುಗ್ಗುವಿಕೆ ಇರುತ್ತೆ. ಹೀಗೆ ಆ ಹೀಗೆ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ಶೀಘ್ರಗತಿಯಲ್ಲಿ ಸಾಗೋದಿಲ್ಲ. ಮನಸ್ಸು ನಿಮ್ಮ ಮನಸ್ಸು ಉದಾಸೀನದಿಂದ ಇರೋ ಕಾರಣ ಪೆಂಡಿಂಗ್ ವರ್ಕ್ ಉಳಿಯುವಂಥ ಸಾಧ್ಯತೆ ಇರುತ್ತೆ. ಇಂದಿನ ಕೆಲಸ ಕಾರ್ಯಗಳು ಕಷ್ಟ ಕಷ್ಟವಾಗಿರುತ್ತೆ. ಹಾಗಾಗಿ ಸರಿಯಾದಂತಹ ಪ್ಲ್ಯಾನ್ ಮಾಡಿ ಕೆಲಸ ಕಾರ್ಯಗಳನ್ನು ಈ ದಿನ ನೀವು ಮಾಡಬೇಕಾಗತ್ತೆ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೆಂಟನೇ ನಕ್ಷತ್ರ ಪರಮ ಮಿತ್ರ ತಾರಾದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಅರ್ಧದಷ್ಟಾದರೂ ಒಳ್ಳೆ ಫಲ ಇನ್ನು ಕೆಲವು ವಿಷಯಗಳಲ್ಲಿ ನಿಮಗೆ ಆಗದೇ ಇರ್ಬೋದು, ಸಕ್ಸಸ್ ಸಿಗದೇ ಇರ್ಬೋದು. ಆದರೆ ಪ್ರಯತ್ನಿಸಿದಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಮನಸ್ಸು ಸಂತೋಷದಿಂದಿರುವ ಕಾರಣ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಧನಿಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೇಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ಅಷ್ಟಮದಲ್ಲಿ ಆಗೋದ್ರಿಂದ ಅಷ್ಟಮ ಸ್ಥಾನ ಅಶುಭವೇ. ಆದರೆ ಮಿತ್ರ ತಾರಾಬಲದಲ್ಲಿ ಚಂದ್ರ ಶುಭ ಫಲವನ್ನು ನೀಡ್ತಾರೆ. ಆದರೆ ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಅಷ್ಟಮ ಸ್ಥಾನ ಆಗಿರೋದ್ರಿಂದ ಕೆಲವು ಅಡೆತಡೆಗಳು ಬರಬಹುದು. ಮನಸ್ಸಿಗೆ ನಿಮಗೆ ಕಷ್ಟ ಕಷ್ಟ ಆಗ್ಬೋದು. ಮುಖ್ಯ ನಿರ್ಧಾರಗಳಿಗೆ ಒಳ್ಳೆಯ ದಿನ ಆಗಿರೋದಿಲ್ಲ ಚಂದ್ರ ಅಷ್ಟಮದಲ್ಲಿ ಸಂಚರಿಸೋದ್ರಿಂದ. ಆದರೂ ದಿನದ ಸಾಮಾನ್ಯವಾಗಿ ನಡೆಯಬಹುದಾದಂತಹ ಕೆಲಸ ಕಾರ್ಯಗಳಲ್ಲಿ ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನಾರನೇ ನಕ್ಷತ್ರದಲ್ಲಿ ಸಂಚಾರ, ಅಂದರೆ ನೈದನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಅಶುಭ ಮತ್ತು ಚಂದ್ರಗ್ರಹ ನಿಮ್ಮ ಜನ್ಮರಾಶಿಯಿಂದ ಅಷ್ಟಮದಲ್ಲಿ ಸಂಚರಿಸುವುದು ಅಶುಭವೇ. ಹಾಗಾಗಿ ನಿಮಗೆ ಅಶುಭ ಫಲಗಳು ಈ ದಿನ ದೊರೆಯುತ್ತೆ. ನಿಮ್ಮ ಬಗ್ಗೆ ನೀವು ಕೇರ್ ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಸರಿಯಾಗಿ ಫೋಕಸ್ ಮಾಡಬೇಕಾಗತ್ತೆ. ಇತರರಿಂದ ತೊಂದರೆಗಳಾಗಬಹುದು, ಅಥವಾ ನೀವೇ ತಪ್ಪಾಗಿ ಕೆಲಸ ಮಾಡ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ಅಥವಾ ಇತರರು ನಿಮ್ಮನ್ನು ದಾರಿ ತಪ್ಪಿಸ್ಬೋದು, ಏನಾದರೂ ಅಪಾಯ ಆಗುವ ಸಾಧ್ಯತೆ. ಏಕೆಂದರೆ ಗೋಚಾರದಲ್ಲಿ ನಿಮ್ಮ ಅಷ್ಟಮ ಸ್ಥಾನದಲ್ಲಿ ಕುಜಗ್ರಹವು ಪೀಡಿತ ಆಗಿರೋದ್ರಿಂದ ಮತ್ತು ಚಂದ್ರನ ಸಂಚಾರವು ಅಲ್ಲಿ ಆಗ್ತಾ ಇರೋದ್ರಿಂದ ಇಲ್ಲಿ ಅಶುಭ ಫಲಗಳು ದೊರೆಯುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಹೆಚ್ಚಿನ ಕೇರನ್ನು ತೆಗೆದುಕೊಳ್ಬೇಕಾಗತ್ತೆ. ಶತಾಭಿಷ ನಕ್ಷತ್ರದವರು ಬೆಳಗಿನ ಸಂದರ್ಭದಲ್ಲಿಯೇ ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಎಳ್ಳು ಧಾನ್ಯವನ್ನು ದಾನ ನೀಡಿ. ಅಷ್ಟಮದಲ್ಲಿ ಇಲ್ಲಿ ಅಷ್ಟಮದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಮುಖ್ಯ ನಿರ್ಧಾರಗಳಿಗೆ ಒಳ್ಳೆಯ ದಿನ ಆಗಿರೋದಿಲ್ಲ. ತಾರಾಬಲವು ಅಶುಭ ಆಗಿರೋದ್ರಿಂದ ಒಳ್ಳೆಯದಾಗಿರೋದಿಲ್ಲ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೈದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಸಾಧನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಆದರೆ ಪೂರ್ವಭಾದ್ರ ನಕ್ಷತ್ರದಿಂದ ಚಂದ್ರ ಅಷ್ಟಮದಲ್ಲಿ ಸಂಚರಿಸುವುದು ಅಶುಭವೇ. ಆದರೆ ಸಾಧನ ತಾರಾಬಲದಲ್ಲಿ ಶುಭ ಫಲವನ್ನು ನೀಡ್ತಾರೆ. ಅಂದರೆ ಒಂದು ಅರ್ಧದಷ್ಟಾದರೂ ನಿಮಗೆ ಒಳ್ಳೆ ಫಲವನ್ನು ಇಲ್ಲಿ ಚಂದ್ರಗ್ರಹ ನೀಡ್ತಾರೆ. ಅಷ್ಟಮದಲ್ಲಿ ಕೆಲವು ಅಡೆತಡೆಗಳು ಬರಬಹುದು ನಿಮ್ಮ ಕೆಲಸ ಕಾರ್ಯಗಳಿಗೆ, ನಿಮ್ಮ ನಿರ್ಧಾರಗಳಿಗೆ. ಇನ್ನುಳಿದಂತೆ ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಉತ್ತರ ಭಾದ್ರ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರದಿಂದ ಚಂದ್ರಗ್ರಹ ಹದಿನಾಲ್ಕನೇ ನಕ್ಷತ್ರದಲ್ಲಿ ಸಂಚಾರ, ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುವಾಗ ನಿಮಗೆ ಕಾರ್ಯವಿಳಂಬ, ಕಾರ್ಯಹಾನಿಯಾಗುತ್ತೆ. ಆ ಮನಸ್ಸು ಶಾಂತಿಯಿಂದ ಇರೋದಿಲ್ಲ, ಗೊಂದಲದಿಂದ ಇರುತ್ತೆ. ಹಾಗಾಗಿ ಒಳ್ಳೆ ನಿರ್ಧಾರಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಒಳ್ಳೆ ಫಲಗಳು ಸಿಗೋದಿಲ್ಲ. ನಿಮಗೆ ಬೇಕಾದಂತಹ ಫಲಗಳಿಗೆ ಅಥವಾ ಕೆಲಸ ಕಾರ್ಯಗಳಿಗೆ ಪರಿಶ್ರಮ ಹೆಚ್ಚಾಗಿ ಹಾಕು ಹಾಕುವಂತಿದ್ದರೆ ಹಾಕಿದಾಗ ಮಾತ್ರವೇ ಕೆಲವು ಕೆಲಸ ಕಾರ್ಯಗಳು ನಡೆಯುತ್ತವೆ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿಮೂರನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ನಿಮಗೆ ಒಳ್ಳೆ ಫಲವನ್ನು ಇಲ್ಲಿ ಚಂದ್ರಗ್ರಹ ನೀಡ್ತಾರೆ. ಬಹುಪಾಲು ಅರ್ಧದಷ್ಟಾದರೂ ಒಳ್ಳೆ ಫಲಗಳು ದೊರೆಯುತ್ತೆ. ಮನಸ್ಸು ಸಂತೋಷಕರವಾಗಿರುತ್ತೆ. ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ಒಳ್ಳೆ ನಿರ್ಧಾರಗಳನ್ನು ಮಾಡ್ತೀರಾ. ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಳಬಹುದು. ಇಪ್ಪತ್ತೇಳು ನಕ್ಷತ್ರದವರೆಗೂ ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ಇರಲಿ, ನಿಮ್ಮ ಸತ್ಕರ್ಮಗಳಲ್ಲಿ ನಿಮಗೆ ವಿಜಯವನ್ನು ನೀಡಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.